ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. Welcome back to your my channel. ಬನ್ನಿ ವೀಕ್ಷಕರೇ, ನಾನಿವತ್ತು Aachiಪುಳಿಯೋಗರೆ ಪೇಸ್ಟ್ನಿಂದ ರೈಸ್ ಮಾಡ್ತಾಯಿದ್ದೀನಿ. ಈ ಥರ ಕೂಡ ನೀವು ಪುಳಿಯೋಗರೆ ಮಾಡ್ಕೋಬೋದು. ಹಾಗಾದರೆ ಈ ಥರ ಪ್ಯಾಕೆಟ್ ನಿಮ್ಮ ಕಡೆ ಕೂಡ ಸಿಕ್ಕರೆ ಈ ಥರ ಟ್ರೈ ಮಾಡಿ ನೋಡಿ, ಸೂಪರಾಗಿ ರುಚಿ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ರೀತಿ ಮಾಡೋದಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಗೊತ್ತಿರುತ್ತೆ ಅವರಿಗೆಲ್ಲ ವಿಡಿಯೋ ಸ್ಕಿಪ್ ಮಾಡ್ಕೋಬೋದು, ಯಾರಿಗೆಲ್ಲ ಗೊತ್ತಿರದೇ ಇದ್ದವರು ಖಂಡಿತವಾಗಿ ಟ್ರೈ ಮಾಡ್ಬೋದು. ಹಾಗಾದರೆ ನೋಡಿ, ನಾನು Aachiಪುಳಿಯೋಗರೆ ಪೇಸ್ಟ್ ತೊಗೊಂಡಿದ್ದೀನಿ. ಇದರಲ್ಲಿ ಪೌಡ್ರ್ ಇರಲ್ಲ ಸ್ನೇಹಿತರೆ, ಪೇಸ್ಟ್ ಮಾಡಿಟ್ಟಿರ್ತಾರೆ. ಆ ಪೇಸ್ಟ್ ಯಾವ ರೀತಿ ನಾವು ಅನ್ನಕ್ಕೆ ಮಿಕ್ಸ್ ಮಾಡ್ಕೋಬೋದಂತ ತೋರಿಸ್ತೀನಿ. ನಾನಿವಾಗ ಕಟ್ ಮಾಡಿದ್ದೀನಿ ನೋಡಿ. ನೋಡಿ, ಈ ಥರ ಪೇಸ್ಟ್ ಕೊಟ್ಟಿರ್ತಾರೆ ಪುಳಿಯೋಗರೆ ಪೇಸ್ಟು. ಇದು ಸ್ವಲ್ಪ ಸ್ಪೆಷಲಾಗಿರುತ್ತೆ, ಇದು ಒಂಥರ ರುಚಿ ಕೂಡ ಸೂಪರಾಗಿರೋದು. ಹಾಗಾಗಿ ಮಾಡೋದು ಯಾವ ರೀತಿ ಅಂತ ನೋಡಿ. ಇಲ್ಲಿ ನಾನು ಕಡೆ ಇಟ್ಕೊಂಡಿದ್ದೆ ಸ್ಟವ್ ಮೇಲೆ, ಅದರಲ್ಲಿ ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೇಬೇಕಾಗುತ್ತೆ, ಯಾಕಂದರೆ ಈ ಪೇಸ್ಟ್ ಸ್ವಲ್ಪನೇ ಇರುತ್ತೆ, ಅದಕ್ಕೆ ನಾವು ಎಲ್ಲನೂ ಕೂಡ ಹಾಕಲೇಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ಜೀರಿಗೆ, ಆಮೇಲೆ ನಾನು ಇದಕ್ಕೆ ಏನು ಹಾಕ್ತೀನಿ ಅಂದರೆ ಕಡಲೆ ಬೇಳೆ, ಶೇಂಗಾ ಕಾಳು, ಒಣ ಮೆಣಸಿನ್ಕಾಯಿ ಹಾಗೆ ಕರಿಬೇವು ಇವೆಲ್ಲನೂ ಕೂಡ ಹಾಕಲೇಬೇಕು. ಪುಳಿಯೋಗರೆ ಅಂದಮೇಲೆ ಇವೆಲ್ಲ ಕೂಡ ಇದ್ದರೆ ಬಾಯಿಗೆ ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇವೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನಾನು ನೋಡಿ ಎಲ್ಲನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆಯಲ್ಲಿ ಕ್ರಿಸ್ಪಿ ಆಗಬೇಕು ಶೇಂಗಾ ಕಾಳು, ಕಡಲೆಕಾಳು. ಹಾಗಾಗಿ ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ನೀವು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ನಾನು ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ ಅದನ್ನು ಕೂಡ. ಇವಾಗ ನೋಡಿ, ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಶೇಂಗಾ ಕಾಳು ಮತ್ತು ಈ ಕಡಲೆ ಕಾಳು ಸ್ವಲ್ಪ ಕೆಂಪಗಾಗಬೇಕು, ಹಾಗೆ ಕ್ರಿಸ್ಪಿನೆಸ್ ಕೂಡ ಬರಬೇಕು. ಅಲ್ಲಿವರೆಗೂ ಹಾಗೆ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ನೋಡಿ, ಈ ಪೇಸ್ಟ್ ರೆಡಿ ಅಂತ ಇರುವಂಥದ್ದು Aachiಪುಳಿಯೋಗರೆ ಪೇಸ್ಟು, ಅದು ಕೂಡ ಇದರಲ್ಲಿ ಹಾಕೋಬೇಕು. ಜಾಸ್ತಿ ಇದಕ್ಕೆ ಏನಂದರೆ ಸೆ ಹುಣಸೆಹಣ್ಣಿನ ರಸ ಜಾಸ್ತಿ ಹಾಕಿರ್ತಾರೆ, ಅದಕ್ಕೋಸ್ಕರ ಇದರ ಕಲರ್ ಈ ಥರ ಇರುತ್ತೆ ನೋಡಿ. ಇವಾಗ ನೋಡಿ, ಇದಕ್ಕೆ ಹಾಕ್ಕೊಂಡ್ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಪೂರ್ತಿ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು. ನೀವು ಬೇಕಾದರೆ ಸ್ವಲ್ಪ ನೀರು ಕೂಡ ಹಾಕ್ಬೋದು. ನಾನು ಇದಕ್ಕೆ ನೀರು ಹಾಕ್ತಾಯಿಲ್ಲ, ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿದ್ರೆ ನಾವು ಎಲ್ಲಿಗಾದರೂ ಕೂಡ ತೊಗೊಂಡು ಹೋದರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹುಣಸೆ ಹಣ್ಣಿನ ಹುಳಿ ಇರುತ್ತಲ್ವ, ಅದಕ್ಕೋಸ್ಕರ ಈ ಥರ ಎಲ್ಲನೂ ಕೂಡ ಮೆತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಖಾರ ಹಾಕೊಳ್ಳೇಬೇಕು, ಯಾಕಂದರೆ ರುಚಿ ಚೆನ್ನಾಗಿ ಬರಬೇಕಂದ್ರೆ ಸ್ವಲ್ಪ ಮೇಲಿಂದ ಹಾಕ್ಕೊಳ್ಳಿ. ಇವಾಗ ಇದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಅದಕ್ಕೆ ಬಿಸಿ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಬಿಡಿ ಬಿಡಿಯಾಗಿರಬೇಕು ಅನ್ನ ಕೂಡ. ಈ ಥರ ಬಿಡಿ ಬಿಡಿಯಾಗಿ ಮಾಡಿರುವಂಥ ಅನ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ದಿಢೀರವಾಗಿ ನಮಗೆ ತಿನ್ನಬೇಕಂದಾಗ ಪುಳಿಯೋಗರೆ ಆ ರೀತಿ ಇದ್ದರೆ ನೀವು ಎಮ್ ಟಿ ಆರ್ ಪುಳಿಯೋಗರೆ ಮಸಾಲ ಕೂಡ ಟ್ರೈ ಮಾಡಿರ್ತೀರ, ಆ ಥರನೇ ಇದ್ದರೆ ಸ್ವಲ್ಪ ಡಿಫ್ರೆಂಟಾಗಿರುವಂಥ ರುಚಿ ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ತುಂಬಾ ಸ್ಪೆಷಲ್ಲಾಗಿ ಒಂಥರ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕೂಡ Aachiಪುಳಿಯೋಗರೆ ಟ್ರೈ ಮಾಡಿ ನೋಡಿ. ಟೇಸ್ಟ್ ನಿಮಗೂ ಕೂಡ ಇಷ್ಟ ಆದರೆ ನನ್ನ ವಿಡಿಯೋ ಪೂರ್ತಿ ನೋಡ್ಕೊಂಡು ಮಾಡ್ಕೊಂಡವರು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ. ಸ್ವಲ್ಪ ಹಾಗೇ ಕಲಿಸ್ತಾನೆ ಇರಬೇಕು ಸ್ನೇಹಿತರೆ. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವಲ್ವ ಆವಾಗ ಅದು ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಹಾಗೆ ಕೈ ಬಿಡದೆ ಅನ್ನ ಮಾತ್ರ ಬಿಡಿ ಬಿಡಿಯಾಗಿರಬೇಕು, ಆವಾಗಲೇ ಅದು ರುಚಿ ಮಾತ್ರ ಚೆನ್ನಾಗಿ ಬರುವಂಥದ್ದು.
ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥದ್ದು Aachiಪುಳಿಯೋಗರೆ ಪೇಸ್ಟ್ನಿಂದ ಮಾಡಿರುವಂಥ ಅನ್ನ ರೆಡಿ ಆಯಿತು. ಸೂಪರ್ ಟೇಸ್ಟಿಯಾಗಿರೋದು. ನೀವು ಕೂಡ ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ. ಉಪ್ಪು ಕಡಿಮೆ ಜಾಸ್ತಿ ಆದರೆ ಹಾಕೋಬೋದು ನೀವು ಕೂಡ. ಹಾಗಿದ್ರೆ ಸಖತ್ ಟೇಸ್ಟಿಯಾಗಿರುವಂಥ ಇವತ್ತಿನ ಪುಳಿಯೋಗರೆ ರೆಸಿಪಿ ರೆಡಿ ಆಗ್ತಾ ಇರೋದು. ಈ ಥರ ಕೂಡ ನಿಮ್ಗೆ ಇಷ್ಟ ಆದರೆ ಹಾಗೆ ಮನೆಯಲ್ಲಿ ಕೂಡ ಟ್ರೈ ಮಾಡಿ ನೋಡಿ. ಹಾಗಿದ್ರೆ ಇವತ್ತಿನ ಪುಳಿಯೋಗರೆ ನೋಡಿ ಸಖತ್ ಟೇಸ್ಟಾಗಿರುವಂಥದ್ದು. ನೋಡಿ ನಾನು ಸ್ಟೋವಿಂದ ಕೆಳಗಡೆ ಇಳಿಸಿದ್ದೀನಿ, ಸೂಪರಾಗಿ ಕಲರ್ ಬಂದಿರೋದು. ಹಾಗಿದ್ರೆ ಇವತ್ತಿನ ರುಚಿಯಾಗಿರುವಂಥ ಪುಳಿಯೋಗರೆ ರೆಸಿಪಿ ರೆಡಿ ಆಯಿತು. ಈ ರೆಸಿಪಿ ನೀವು ಕೂಡ ನೋಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಬೋದು, ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಜಾಸ್ತಿ ಬ್ಯಾಚುಲರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.